Hyper and hypo. Hypothyroid ಅಂದರೆ ಅದು ಸೆಕ್ರೆಟ್ ಮಾಡ್ತಾ ಇಲ್ಲ. ಕಿಡ್ನಿ ಟ್ರಾನ್ಸ್ಪ್ಲಾಂಟು, ಲಿವರ್ ಟ್ರಾನ್ಸ್ಪ್ಲಾಂಟ್ ಥರ ಥೈರಾಯ್ಡ್ ಟ್ರಾನ್ಸ್ಪ್ಲಾಂಟ್ ಇಲ್ಲ. ಯಾಕಂದರೆ ಇದು ಭಾಳ ಸರಳ, ಮಾತ್ರೆ ಸಿಗುತ್ತೆ, ಸೇಫ್ ಮಾತ್ರೆ, ನೋ ಸೈಡ್ ಎಫೆಕ್ಟ್, ಜೀವನ ಪರ್ಯಂತ ಅದು ಅಡ್ಜಸ್ಟಬಲ್. ಮೂರು ತಿಂಗಳಿಗೊಂದ್ಸರಿ ಟಿ ಎಸ್ ಎಚ್ ಮಾಡಿ ಅಂತೀವಿ. ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಟಿ ತ್ರೀ ಟಿ ಫೋರ್ ನಾವು ಥೈರಾಯ್ಡ್ ಪ್ರೊಫೈಲ್ ಅಂತೀವಿ, ಎಲ್ಲ ಮಾಡಿ. ಕೆಲವು ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಇರ್ತವೆ, ಹ್ಯಾಶಿಮೋಟೋಸ್ ಥೈರಾಯ್ಡೈಟಿಸ್ ಅಂತೀವಿ, ಅದೆಲ್ಲ ಜನಗಳಿಗೆ ಬೇಡ. ಬಟ್ ಹೈಪೋಥೈರಾಯ್ಡಿಸಮ್ನಾಗೆ it's a life long treatment, cure ಆಗಲ್ಲ, ಇದು ಕಂಟ್ರೋಲಬಲ್. ಅಂದರೆ ಏನಂದರೆ ವೇರಿ ಆಗ್ತಾ ಇರ್ತದೆ. ಇಪ್ಪತ್ತೈದು ಮೈಲಿ ಮೈಕ್ರೋಗ್ರಾಮ್ ಇರ್ಬೋದು, ಐವತ್ತಕ್ಕೆ ಹೋಗುತ್ತೆ, ನೂರು ನೂರೈವತ್ತಕ್ಕೆ ಹೋಗುತ್ತೆ, ಮತ್ತೆ ಕೆಳಗಡೆ ಬರುತ್ತೆ. It depends. And all thyroid ಇರೋರಿಗೆ ಒಂದು ಎಕ್ಸರ್ಸೈಸು, ಒಂದು ಯೋಗ, ಒಂದು ಟ್ರೀಟ್ಮೆಂಟು, ಟೆನ್ಷನ್ ಎಲ್ಲ ಕಡಿಮೆ ಮಾಡ್ಕೊಳ್ಳೋ, ಇದು ಇಂಪಾರ್ಟೆಂಟ್. ಸಪೋಸ್ ಹೈಪರ್, ನಾನು ಅವಾಗಲೇ ಹೇಳಿದೆ ಹೆಣ್ಮಕ್ಳಿಗೆ ಹೆಂಗೆ ಟ್ರೀಟ್ಮೆಂಟ್, ಮೆಡಿಕಲ್ ಶಾರ್ಟ್ ಲೈನ್, ಒಂದು ಎರಡು ತಿಂಗಳೊಳಗೆ ಆಂಟಿ ಥೈರಾಯ್ಡ್ ಡ್ರಗ್ಸ್ ಅಂತ ಇದೆ. ಇದೇ ಬೇರೆ ಅದೇ ಬೇರೆ, ಅದು ಥೈರಾಯ್ಡ್ ರೀಪ್ಲೇಸ್ಮೆಂಟು, ಇದು against thyroid, anti thyroid drugs ಅಂತೀವಿ. ನಿಯೋಮರ್ಕೆಝೋಲ್ ಅಂತ ಬರುತ್ತೆ, ಪ್ರೊಫೈಲ್ ಥೈರಾಯ್ಸಲ್ ಅಂತ ಬರುತ್ತೆ. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂದರೆ ಆಲ್ರೆಡಿ ಪ್ರೆಗ್ನೆನ್ಸಿ ಮಕ್ಕಳೆಲ್ಲ ಆಗಿದರೆ ಇವತ್ತು ರೇಡಿಯೋ ಅಯೋಡಿನ್ ಥೆರಪಿ ಅಂತ ಇದೆ, ವೆರಿ ಇಂಪಾರ್ಟೆಂಟ್. ರೇಡಿಯೋ ಅಯೋಡಿನ್ ಕೊಟ್ಟರೆ, ಓರಲಿ ಒಂದು ಕ್ಯಾಪ್ಸೂಲ್ ಕೊಟ್ಟರೆ ಅದರೊಳಗೆ ರೇಡಿಯೇಷನ್ ಇರುತ್ತೆ, ಥೈರಾಯ್ಡ್ಗೆ ಹೋಗಿ ಎಕ್ಸ್ಟ್ರಾ ಹಾರ್ಮೋನ್ ಏನು ತಯಾರು ಮಾಡ್ತಿರ್ತಲ್ಲ ಸೆಲ್ನೆಲ್ಲ ಡೆಸ್ಟ್ರಾಯ್ ಮಾಡಿ ಯು ಥೈರಾಯ್ಡಿಗೆ ತಂದುಬಿಡುತ್ತೆ. ಸೊ ಆಮೇಲೆ ನಾವು ಸರ್ಜನ್ಸ್ ಇದ್ದೀವಿ. ಇಸಿ ಇವೆಲ್ಲ treated by M B B S doctor ಅಥವಾ ಫಿಸಿಷಿಯನ್ ಅಥವಾ ಮೆಡಿಕಲ್ ಎಂಡೋಕ್ರೈನಾಲಜಿ. ನಾವು ಸರ್ಜನ್ಸ್ ರೋಲ್ ಯಾವಾಗಂದರೆ, ಸಪೋಸ್ ರೇಡಿಯೋ ಆಕ್ಟಿವ್ ತೊಗೊಳಕ್ಕೆ ಇಷ್ಟ ಇಲ್ಲ, ಸರ್ಜರಿ ಮಾಡಿಸ್ಕೊಳ್ಳೋದು, ಯಾರೂ ಸರ್ಜರಿ ಮಾಡಿಸ್ಕೊಳ್ಳೋಕೆ ಇಷ್ಟಪಡಲ್ಲ, ಆ್ಯಕ್ಚುಲಿ ಸ್ಕಾರ್ ಬರುತ್ತೆ ಕುತ್ತಿಗೆಯಲ್ಲಿ ಅಂತ. ಆದ್ದರಿಂದ ನಮ್ಮ ಹತ್ರ ಬಂದರೆ ಮೂರು ಸರ್ಜರಿ ಇದ್ದಾವೆ, ವೆರಿ ವೆರಿ ಇಂಪಾರ್ಟೆಂಟ್. ಎಲ್ಲ ಸರ್ಜನು ಮಾಡ್ತೀವಿ ನಾವು. Total thyroidectomy, sub total thyroidectomy and ಪಾ ಇವಾಗ ಪಾರ್ಷಿಯಲ್ ಇಲ್ಲ, ಹೆಮಿ ಥೈರಾಯ್ಡೆಕ್ಟಮಿ. ಇಲ್ಲೊಂದು ಗಂಟು ಬಂತು ಅನ್ನಿ, ಇದನ್ನು ನಾನು ತೆಗೆದಾಕ್ಬಿಡ್ತೀನಿ, ಈ ಕಡೆದನ್ನು ಹಂಗೆ ಬಿಡ್ತೀನಿ, ಅದು ನಾರ್ಮಲ್ ಅಷ್ಟೇ ಸಾಕು ಜೀವನ ಪರ್ಯಂತ ಇರಲಿಕ್ಕೆ. ಸೊ ಥೈರಾಯ್ಡ್ ಬಂದರೆ ಮೂರು ಆಪ್ಷನ್ಸು. ಮೊದಲು medical line of treatment, radio iodine therapy, finally surgery. ಈ ಮೂರು ಆಪ್ಷನ್ ಇರೋದ್ರಿಂದ ಭಾಳ ಇಂಪಾರ್ಟೆಂಟು. ಸೊ ಯಾರು ಥೈರಾಯ್ಡ್ ಕಾಯಿಲೆ ಬಂದವರು ಹೆದರ್ಕೊಳ್ಳೋದು ಬೇಡ, ಅರ್ಲಿ ಡಿಟೆಕ್ಷನ್ನು. ಬಟ್ ಎಲ್ಲಿ ನನಗೆ ಗೊತ್ತಿದೆ, ನಾನು ಬೇರೆ ಸಿಸ್ಟಮ್ ಬಗ್ಗೆ ಮಾತಾಡಲ್ಲ ಅಂತೀನಿ ನಾನು ಅವಲೇ. ಬಟ್ ಜನ ಹೇಳ್ತಾರೆ, ಇಲ್ಲ ಡಾಕ್ಟ್ರೆ ನಾನು ಹೋಮಿಯೋಪತಿ ತೊಗೊಂಡಿನಿ ಚೆನ್ನಾಗಿ, ನಿನ್ನ ಇಷ್ಟ ಅಮ್ಮ, ಆಯುರ್ವೇದ ತೊಗೊಂಡಿದ್ದೀನಿ ನಿನ್ನ ಇಷ್ಟ ಅಮ್ಮ, ಅಷ್ಟೇ. ನಾವು ಕಾಂಟ್ರಡಿಕ್ಟೇ ಮಾಡಲ್ಲ. ಬಟ್ ನನಗೆ ಯಾವಾಗಲೂ ರಿಪೋರ್ಟ್ ಬೇಕು, ನೀನು ತೊಗೊಂಡ್ಮೇಲೆ ಟಿ ಎಸ್ ಎಚ್ ಏನಿದೆ ನೋಡ್ಕೊ ಅಮ್ಮ, ಇಷ್ಟೇ, ವೆರಿ ವೆರಿ ಸಿಂಪಲ್. ಬಟ್ ನಮ್ಮಲ್ಲಿ it is very very clear, ಇಷ್ಟು ಮೆಡಿಸಿನ್ ತೊಗೊಂಡ್ರೆ ಹಿಂಗಾಗುತ್ತೆ ಅಂತ ಇದೆ. ಸೊ ಅದರಿಂದ ದಯವಿಟ್ಟು ನೀವು ಸರ್ಜರಿ ಇದ್ದಾಗೆ ನಾವು ಹೇಳ್ತೀವಿ, ಸುಮ್ಮ ಸುಮ್ಮನೆ ನಿಮ್ಮ ಕುತ್ತಿಗೆ ಕುಯ್ಯಲ್ಲ. ಅದು ಅದು ಕೂಡ ನಾನು ಭಾಳ ಚೆನ್ನಾಗಿ ಹೇಳ್ತೀನಮ್ಮ. ಎಷ್ಟು ಚೆನ್ನಾಗಿ ಮಾಡ್ತೀವಿ ಅಂದರೆ ಈ ಸರ್ಜರಿ ಒಂದು ಸ್ಕಾರ್ ಉಳಿಯುತ್ತೆ. ಇನ್ಫ್ಯಾಕ್ಟ್ ನಾನೆಲ್ಲೋ ತಮಾಷೆಯಾಗಿ ಹೆಣ್ಮಕ್ಳಿಗೆ ಹೇಳ್ತೀನಿ, ಅಮ್ಮ ದುಡ್ಡು ಒಂದಷ್ಟು ಖರ್ಚಾಗ್ತದೆ, ಅದಾದಮೇಲೆ ಇನ್ನೂ ಜಾಸ್ತಿ ದುಡ್ಡು ನಿಮ್ಮ ಯಜಮಾನ್ರಿ ಟ್ಯಾಕ್ಸ್ ಹೆಂಗ್ರಿ ಡಾಕ್ಟ್ರಿ ಅಂದರೆ ಒಂದು ನೆಕ್ಲೆಸ್ ಮಾಡಿಸ್ಕೊಳ್ಳಮ್ಮ ಅಂತ, ಕವರ್ ಆಗಿಬಿಡುತ್ತೆ ಸ್ಕಾರ್ ಅಂತ ಹಂಗೆ ಹೇಳ್ತೀವಿ ನಾವು. ಆಮೇಲೆ ಇನ್ನೊಂದು ವಿಜ್ಞಾನ ಹೆಂಗೆ ಮುಂದುವರಿಯುತ್ತೆ ಅಂದರೆ, ನೀವು ಇಲ್ಲಿ ಥೈರಾಯ್ಡ್ ಕುಯ್ಬೇಕು, ನಾವು ಸ್ಕಾರ್ ಇದೆಯಲ್ಲ, ಇವತ್ತೊಂದು ಪ್ರೊಸೀಜರ್ ಬಂದಿದೆ, ಟ್ರಾನ್ಸ್ ಓರಲ್, ಬಾಯೊಳಗಿಂದ ಇದನ್ನು ತೆಕ್ಕೋತಾರೆ. ಅವಲೇ ಗಾಲ್ ಬ್ಲಾಡರ್ ಹೇಳಿದ್ನಲ್ಲ, ಅದು ಕಂಕ್ಳಗಿಂದ ಹೋಗಿ ಇಲ್ಲಿ ಕಾಣೋದೇ ಇಲ್ಲ ಸ್ಕಾರ್, ಈಗ ಯಾರಿಗೂ ತೋರ್ಸೋಕ್ಕಿಲ್ಲ, ಇಲ್ಲಿಂದ ಹೋಗಿ ಥೈರಾಯ್ಡ್ ತೆಗಿತಾರೆ. ಇದೆಲ್ಲ ರೊಬಾಟಿಕ್ ಸರ್ಜರಿ ಬಂದಿದೆ ಇವತ್ತು. ಭಾಳ ಜನ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಳು, ಹೈಟೆಕ್ ಹಾಸ್ಪಿಟ್ಲಲ್ಲೇ ಮಾಡಿ ದುಡ್ಡು ಜಾಸ್ತಿ ಖರ್ಚಾಗುತ್ತೆ. ಇನ್ಶೂರೆನ್ಸ್ ಇರೋರಿಗೆ ಅದೇನು ಚಿಂತೆ ಇಲ್ಲ. ಅದರ್ವೈಸ್ ಎಲ್ಲ ಕಡೆ ಥೈರಾಯ್ಡ್ ಸರ್ಜರಿ ಬೋರಿಂಗ್ ಹೋಗ್ತೀರಾ, ಫ್ರೀ ಮಾಡ್ತಾರೆ. ನಾನು ಬೇಕಾದಷ್ಟು ಮಾಡಿದ್ದೀನಿ. ಜಯನಗರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಐದು ವರ್ಷ ಇದೆ, ಬೇಕಾದಷ್ಟು ಮಾಡಿದ್ದೀನಿ. ವಿಕ್ಟೋರಿಯಾ ಹಾಸ್ಪಿಟಲ್ ಒಂದು ವರ್ಷ ಇದೆ. ಇನ್ಫ್ಯಾಕ್ಟ್ ಹೆಂಗೆ ಡೆವಲಪ್ ಆಗಿ ಮೊದಲೆಲ್ಲ ಡಾಕ್ಟರ್ ವಿಠಲ್ ನಾವು ಯಾವಾಗಲೂ ನೆನೆಸ್ಕೊಳ್ಳೀವಿ, top surgeon of Karnataka is no more today, was our teacher. Doctor Vittal ಬಿಟ್ಟರೆ F R C S surgeon ಬೇರೆ ಯಾರು ಥೈರಾಯ್ಡ್ ಮಾಡಲ್ಲ ಅನ್ನೋರು. ಟುಡೇ ನಾವೆಲ್ಲ ಹೆಂಗೆ ಟ್ರೈನ್ ಆಗಿದ್ದೀವಿ ಅಂದರೆ ಎವ್ರಿಬಡಿ ಡಸ್ ಥೈರಾಯ್ಡ್. ಅದರಿಂದ ಜನಗಳಿಗೆ ಒಂದು ಮನವಿ, ದಯವಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲ್ ಬಗ್ಗೆ ಕೇವಲವಾಗಿ ಮಾತಾಡಬೇಡಿ. ನಾನು ಅದರಲ್ಲಿ ವರ್ಕ್ ಮಾಡಿದ್ದೀನಿ, ಇವತ್ತು ಪ್ರೈವೇಟ್ನಾಗಿದ್ದೀನಿ. ನಿಮ್ಗೆ ಒಳ್ಳೆ ಸರ್ಜರಿ ದುಡ್ಡು ಇಲ್ದಿರ ಆಗೋದು ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಒಳ್ಳೆ ಸರ್ಜನ್ಸ್ ಇದ್ದಾರೆ, make use of that service ಅಂತ ಹೇಳ್ಬೋದು.